DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 5ನೇ ತರಗತಿಯ SETHUBANDA ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಪ್ರೀ ಟೆಸ್ಟ್ ಮತ್ತು ಪ್ರಶ್ನೆ ಪತ್ರಿಕೆ ಮತ್ತು ಅದರ ಉತ್ತರ ಪತ್ರಿಕೆ, ಪೋಸ್ಟ್ ಟೆಸ್ಟ್ ಅದರ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೇನೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಏಕೆ ಅಂದರೆ ಈ ಥರದ ಎಜುಕೇಷನ್ ವಿಡಿಯೋಗಳ ನೋಟಿಫಿಕೇಷನ್ ತತ್ಕ್ಷಣ ಪಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗ ತಾವು ಗಮನಿಸ್ತಾ ಇದ್ದರೆ 5ನೇ ತರಗತಿ ಗಣಿತ ಪ್ರೀ ಟೆಸ್ಟ್ ಅಂದರೆ ಪೂರ್ವ ಪರೀಕ್ಷೆ, ಅದರ ಪ್ರಶ್ನೆಗಳು 7 ಸಾವಿರಗಳು, 5 ನೂರುಗಳು ಮತ್ತು 3 ಬಿಡಿಗಳನ್ನು ಒಳಗೊಂಡ ಸಂಖ್ಯೆ ಯಾವುದು? ಎರಡನೇ ಪ್ರಶ್ನೆ, 9999ಕ್ಕಿಂತ ಒಂದು ಸಂಖ್ಯೆ ದೊಡ್ಡದಾದ ಸಂಖ್ಯೆ ಯಾವುದು? ಮೂರನೇ ಪ್ರಶ್ನೆ, ಒಂದು ಬುಟ್ಟಿಯಲ್ಲಿ 68 ಹೂಗಳಿದ್ದವು, ಅದರಲ್ಲಿ 23 ಹೂಗಳನ್ನು ತೆಗೆದರೆ ಬುಟ್ಟಿಯಲ್ಲಿ ಉಳಿಯುವ ಹೂಗಳ ಸಂಖ್ಯೆ ಎಷ್ಟು? ನಾಲ್ಕನೇ ಪ್ರಶ್ನೆ, ಕೆಳಗಿನ ಸಂಖ್ಯಾ ವಿನ್ಯಾಸವನ್ನು ಪೂರ್ಣಗೊಳಿಸಿ. 5, 10, 15 ಡ್ಯಾಶ್. 123ನ್ನು 3ರಿಂದ ಗುಣಿಸಿದಾಗ ಬರುವ ಗುಣಲಬ್ಧ ಎಷ್ಟು? ಆರನೇ ಪ್ರಶ್ನೆ, 45ನ್ನು 3ರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಎಷ್ಟು? ಏಳನೇ ಪ್ರಶ್ನೆ, 5ನೇ 2ಕ್ಕೆ ಸಮಾನವಾದ ಇನ್ನೊಂದು ಭಿನ್ನರಾಶಿ ಯಾವುದು? ಏಳನೇ ಪ್ರಶ್ನೆ, ಚೌಕದ ಎಲ್ಲ ಬಾಹುಗಳು ಡ್ಯಾಶ್ ಆಗಿರುತ್ತವೆ. ಒಂಬತ್ತನೇ ಪ್ರಶ್ನೆ, ಒಂದು ಗಂಟೆಯಲ್ಲಿ ಎಷ್ಟು ನಿಮಿಷಗಳು? 10ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕ ನೋಡಿ ಪ್ರಶ್ನೆಗಳಿಗೆ ಉತ್ತರಿಸಿ. ಅತಿ ಹೆಚ್ಚು ಓದುಗರು ಮತ್ತು ಅತಿ ಕಡಿಮೆ ಓದುಗರಿರುವ ಪುಸ್ತಕಗಳು ಯಾವುವು? ಅಂದರೆ ಅತಿ ಹೆಚ್ಚು ಓದ್ತಕ್ಕಂಥ ಪುಸ್ತಕ ಯಾವುದು, ಅತಿ ಕಡಿಮೆ ಓದ್ತಕ್ಕಂಥ ಪುಸ್ತಕ ಯಾವುದು ಅಂತ. ಈಗ ಪೂರ್ವ ಪರೀಕ್ಷೆಯ ಒಂದು ಉತ್ತರ ಪತ್ರಿಕೆ ಈ ರೀತಿ ಇದೆ. ಒಂದನೇ ಪ್ರಶ್ನೆಗೆ 7503, ಎರಡನೇ ಪ್ರಶ್ನೆ 10,000, ನಾಲ್ಕನೇ ಪ್ರಶ್ನೆಗೆ 45, ಮೂರನೇ ಪ್ರಶ್ನೆಗೆ 45, ನಾಲ್ಕನೇ ಪ್ರಶ್ನೆ 20, 369, 6. ಇದು ಉತ್ತರ ಪತ್ರಿಕೆ. ಮೇಲೆ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದು ಉತ್ತರ ಪತ್ರಿಕೆ. ವಿಡಿಯೋವನ್ನು ನೀವು ಪಾಸ್ ಮಾಡಿ ಬೇಕಾದ್ರೆ ಇದನ್ನು ಬರ್ಕೋಬೋದು. ನೆಕ್ಸ್ಟು ಸಾಫಲ್ಯ ಪರೀಕ್ಷೆ ಪೋಸ್ಟ್ ಟೆಸ್ಟ್. ಸಂಖ್ಯೆ 4567ರಲ್ಲಿ 5ರ ಸ್ಥಾನ ಬೆಲೆ ಎಷ್ಟು? 8999ರ ನಂತರ ಬರುವ ಸಂಖ್ಯೆ ಯಾವುದು? 349 ಪ್ಲಸ್ 251ರ ಮೊತ್ತ ಎಷ್ಟು? 670 ಮೈನಸ್ 325ರ ವ್ಯತ್ಯಾಸ ಎಷ್ಟು? 123ನ್ನು 3ರಿಂದ ಗುಣಿಸಿದಾಗ ಬರುವ ಗುಣಲಬ್ಧ ಎಷ್ಟು?
ನೆಕ್ಸ್ಟ್ ಮುಂದಿನ ಪ್ರಶ್ನೆ, 20ನ್ನು 5ರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಎಷ್ಟು? 5ನೇ 2 ಭಿನ್ನರಾಶಿಯಲ್ಲಿ ಅಂಶ ಯಾವುದು? ಚೌಕವು ಎಷ್ಟು ಬಾಹುಗಳನ್ನು ಹೊಂದಿರುತ್ತದೆ? ಸೇಮ್ ನಾವು ಪೂರ್ವ ಪರೀಕ್ಷೆಯ ಕಲಿಕಾ ಫಲಗಳನ್ನು ಆಧಾರವಾಗಿಟ್ಟುಕೊಂಡೇ ಪ್ರಶ್ನೆಗಳಿರ್ತವೆ. ಸೇಮ್ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ತುಂಬ ದೊಡ್ಡ ಮಟ್ಟದ ವ್ಯತ್ಯಾಸ ಬರೋದಿಲ್ಲ. 5 ಮೀಟರ್ ಎಂದರೆ ಎಷ್ಟು ಸೆಂಟಿಮೀಟರ್? ಕೆಳಗಿನ ಯಾವ ಆಕೃತಿಯು ವೃತ್ತಾಕಾರದಲ್ಲಿದೆ? ಚಿತ್ರವನ್ನು ನೀಡಬೇಕಾದ ಉದಾಹರಣೆಗೆ ಚೆಂಡು, ಪುಸ್ತಕ, TV, biscuit ಇವುಗಳನ್ನು ನೀಡಿ ಯಾವ ವೃತ್ತಾಕಾರದಲ್ಲಿದೆ ಅಂತಕ್ಕಂಥದ್ದನ್ನು ವಿದ್ಯಾರ್ಥಿಗಳಿಂದ ಬರೆಸಬೇಕಾಗತ್ತೆ. ಅದರ ಪೋಸ್ಟ್ ಟೆಸ್ಟಿನ ಒಂದು ಉತ್ತರ ಪತ್ರಿಕೆ ಉತ್ತರಗಳು ಈ ರೀತಿ ಇದೆ. ಆತ್ಮೀಯರೇ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಇದ್ದರೆ ನೀವು ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಂಚ್ಕೋಬೋದು. ಮತ್ತು ಬೇರೆ ಯಾವ್ದಾದ್ರು ಸಬ್ಜೆಕ್ಟಿನ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಅಥವಾ ಉತ್ತರ ಪತ್ರಿಕೆ ಬೇಕು ಅಂದರೆ ಕೂಡ ನೀವು ಕಾಮೆಂಟ್ ಮಾಡ್ಬೋದು. ಧನ್ಯವಾದಗಳು.